ಸ್ನೇಹಿತರೆ ನಮಸ್ಕಾರ, welcome to S S Kadakol channel. ನಮ್ಮ ಪ್ರೀತಿ ಅಮರ ಸುಬೇದಾರ್. ನಾವು ಇತ್ತಿರೋದು ನಮ್ಮ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬರ್ತಕ್ಕಂಥ ಈ ಒಂದು ಕೆಂಬಾವಿ ಗ್ರಾಮದಲ್ಲಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಒಂದು ಕೆಂಬಾವಿ ಗ್ರಾಮದ್ದು ಭೋಗೇಶ್ವರ ಅಂತೇಳಿ ಒಂದು ವಿಶೇಷವಾದಂಥ ಶರಣರ ದೇವಸ್ಥಾನ ಇರ್ತಕ್ಕಂಥದ್ದು. ಆ ಒಂದು ದೇವಸ್ಥಾನದ ಅಲ್ಲಿನ ಒಂದಿಷ್ಟು ಹಿರಿಕರನ್ನು ಕೇಳಿದಾಗ ಒಂದು ಒಂದಿಷ್ಟು ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಹಾಗಾಗಿ ಅದನ್ನು ತಿಳಿಪಡಿಸ್ತೇನೆ. ಎಸ್, ಇವಾಗ ಬನ್ನಿ. ಆ ಶ್ರೀ ಭೋಗೇಶ್ವರ ಸಂತ ಶರಣರು ಕೂಡ ಹೌದು. ಇವರ ಒಂದು ದೇವಸ್ಥಾನಕ್ಕೆ ಹೋಗುವ. ಏನಪ್ಪ ಈ ಭೋಗೇಶ್ವರರ ಇತಿಹಾಸಪ್ಪ ಅಂತಂದರೆ, ಅವರು ಪ್ರತಿನಿತ್ಯವೂ ಸಹಿತ ಸಾವಿರದ ಎಂಟು ಲಿಂಗಗಳಿಗೆ ನೀರನ್ನು ಹಾಕಿ ಪೂಜೆಯನ್ನು ಸಲ್ಲಿಸಿ, ಅಂದರೆ ಬಿಲ್ವ ಪತ್ರೆಯನ್ನು ಏರಿಸಿ ಪ್ರತಿಯೊಂದು ಲಿಂಗಕ್ಕೂ ಸಹಿತ ಪೂಜೆಯನ್ನು ಮಾಡ್ತಾಯಿದ್ರು. ಅಷ್ಟೇ ಅಲ್ಲ ನೋಡಿ, ಸಾವಿರದ ಎಂಟು ಲಿಂಗಗಳು ಪ್ರತಿನಿತ್ಯವೂ ಸಹಿತ ವಿಶೇಷವಾದಂಥ ಪೂಜೆಗಳನ್ನು ಮಾಡ್ತಾಯಿದ್ರು. ಹೀಗೆ ಅವರ ಎಷ್ಟೇ ಆಯಾಸ ಆದರೂ ಕೂಡ ಎಲ್ಲವನ್ನ ಸಹಿಸಿಕೊಂಡು ಆ ಒಂದು ಶಿವನ ನಾಮವನ್ನು ಸ್ತುತಿ ಮಾಡ್ತಾ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು.
ಭೂ ಕೈಲಾಸ ಭೋಗೇಶ್ವರ ದೇವಸ್ಥಾನ ಕೆಂಭಾವಿ.
ಹೀಗೆ ಕೆಲವು ವರ್ಷಗಳ ಕಳೀತವೆ. ತದನಂತರ ಇವರ ಮೇಲೆ ಒಂದು ಅಪವಾದ ಬರ್ತದಂತೆ. ಲೋಕಲ್ ಆಗಿ ಇರ್ತಕ್ಕಂಥ ಜನಗಳು ಯಾರಿಗೆ ತಾನೇ ಬಿಟ್ಟಾರೆ ಹೇಳ್ರಿ. ಸೊ ಈ ಥರ ಒಂದು ಅಪವಾದ ಅವ್ರ ಮೇಲೆ ಬಂದಾಗ ಆ ಊರನ್ನು ತೊರೆದು ಹೋಗ್ತಾ ಇರ್ತಾರೆ. ಸೊ ಆ ಒಂದು ಕ್ಷಣದಲ್ಲಿ ಹೋಗ್ಬೇಕಾದ್ರೆ ಆ ಒಂದು ಸಾವಿರದ ಎಂಟು ಲಿಂಗಗಳು ಸಹಿತ ಇವರ ಹಿಂದ್ಗಡೆನೇ ಹೋಗ್ತವೆ. ನೋಡ್ರಿ, ಅದು ಎಷ್ಟೊಂದು ಭಕ್ತಿ ಇರಬಹುದು ಅಂತೇಳಿ. ಹಾಗಾಗಿನೇ ಮತ್ತೆ ಊರವರೆಲ್ಲ ತಮ್ಮಿಂದ ಪ್ರಮಾದ ಆಯಿತು ಅಂತೇಳಿ ಆ ಭೋಗೇಶ್ವರರ ಹತ್ರ ಸೊ ಕ್ಷಮೆ ಕೇಳಿ ಮಂತ್ರ ಊರಿಗೆ ಕರೆಸ್ತಾರೆ. ಅವತ್ತಿನಿಂದ ಈ ಒಂದು ಕೂಡ ದೇವಸ್ಥಾನ ಇಲ್ಲೇ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ಮುಂಬರುವ ದಿನಗಳಲ್ಲಿ ಈ ಒಂದು ದೇವಸ್ಥಾನದ ಸಂಪೂರ್ಣವಾದಂಥ ಇತಿಹಾಸವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ಏನಪ್ಪ ಅಂತಂದರೆ, ಈ ಒಂದು ದೇವಸ್ಥಾನ ಯಾವ ಥರ ಇದೆ ಎತ್ತ ಅನ್ನೋದನ್ನು ಸಂಪೂರ್ಣವಾಗಿ ಇದನ್ನು ಹಾಕಿರ್ತೀನಿ. ಸೊ ಮುಂಬರುವ ದಿನಗಳಲ್ಲಿ ಈ ದೇವಸ್ಥಾನದ ಸಂಪೂರ್ಣವಾದಂಥ ಇತಿಹಾಸವನ್ನು ತಿಳಿಸುವಂಥ ಪ್ರಯತ್ನ. ಹೇಳಿರೋ ಹಾಗೆ ನೋಡ್ಬೋದು ತಾವು, ಮಹಾನ್ ಸಂತರು ಶರಣರು. ಸೊ ಶರಣರೆಲ್ಲ ಹಾಗೆ ಅಲ್ವಾ, ಶಿವನ ನಾಮ ಸ್ತುತಿ ಮಾಡ್ತಾ ತಮ್ಮ ಕಾಯಕದಲ್ಲಿ ದೇವರನ್ನ ಕಾಣ್ತಾ ಇರ್ತಕ್ಕಂಥವ್ರು. ಹೇಳಿರೋ ಹಾಗೆ ಈ ಕೆಂಬಾವಿ ಅಂದರೆ ಭೋಗೇಶ್ವರರು, ಭೋಗೇಶ್ವರ ಅಂದರೆ ಕೆಂಬಾವಿ. ಸೊ ಅವರನ್ನು ಬಿಟ್ಟು ಆ ಊರಿಲ್ಲ, ಊರು ಬಿಟ್ಟು ಅವರಿಲ್ಲ. ಅಷ್ಟೊಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥ ದೇವಸ್ಥಾನ. ಹಾಗೇನೆ ಎಷ್ಟೋ ವರ್ಷಗಳ ಹಳೆಯದಾದ ದೇವಸ್ಥಾನ ಅಂತ ಹೇಳ್ಬೋದು. ಆ ಒಂದು ದೇವಸ್ಥಾನ ಸುತ್ತಲೂ ನೀರು ನಿಲ್ತಕ್ಕಂಥದ್ದು ಅಂದರೆ ಅಷ್ಟೇ ಅಲ್ಲ, ಈ ಒಂದು ದೇವಸ್ಥಾನ ಆ ಮಣ್ಣಿನಲ್ಲಿ ಹುದುಗಿ ಹೋಗಿರ್ತಕ್ಕಂಥದ್ದು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟೊಂದು ಹಳೆಯ ಕಾಲದ ಈ ಒಂದು ಪುರಾತನವಾದಂಥ ದೇವಸ್ಥಾನ ಅಂತ ಗೊತ್ತಾಗ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ದೇವಸ್ಥಾನದ ಸಂಪೂರ್ಣವಾದಂಥ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಇದೊಂದು ಅಪ್ಡೇಟ್ ಇರಲಿ ಅಂತೇಳಿ ನಿಮ್ಗೆ ಕೊಡ್ತಾ ಇರೋದು. ತಾವು ನೋಡ್ಬೋದು ನೋಡಿ, ಅಲ್ಲೆಲ್ಲ ಪಿಲ್ಲರ್ಗಳಿದ್ದಾವೆ ನೋಡಿ. ಆ ಇದೆಲ್ಲ ಹಳೆ ಕಾಲದ್ದು, ಓಕೆನಾ, ರಾಜ ಮನೆತನಗಳ ಕಾಲ ಇರ್ತಾವಲ್ಲ ಆ ಥರದ್ದು ದೇವಸ್ಥಾನ. ಅಂದರೆ ಅಲ್ಲಿಂದ ಬರುವಂಥ ಮಾರ್ಗ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ಕೂಡ. ಯಾಕಂದರೆ ಮೇಲೆ ಒಂದು ಚಿಕ್ಕದಾಗಿ ಬ್ರಿಡ್ಜ್ ಕಟ್ಟಿರೋದು ಇವಾಗ ಹೋಗೋದಕ್ಕೆ ಬರೋದಕ್ಕೆ. ಬಟ್ ಇದೆಲ್ಲ ಮಣ್ಣಲ್ಲಿ ಹೂತೋಗಿರ್ತಕ್ಕಂಥದ್ದು. ಅಷ್ಟೇ ಇಲ್ಲ, ನೋಡುವ ಇನ್ನು ಮುಂಬರುವ ದಿನಗಳಲ್ಲಿ ಇದು ಇನ್ನೂ ರಿನೋವೇಷನ್ ನಡೀತಾ ಇದೆ ನೋಡಿ. ಹಳೆಯದಾದ ದೇವಸ್ಥಾನ ಸುಮಾರು ವರ್ಷಗಳದ್ದಂತ ಹೇಳ್ಬೋದು. ಅದನ್ನೆಲ್ಲ ನೋಡುವ. ಇನ್ನು ಅದನ್ನು ಕಂಪ್ಲೀಟಾಗಿ ನೀರನ್ನು ಎತ್ತಾಕಿ ಆ ಕಡೆ, ಆಮೇಲೆ ಅದರ ಇರ್ತಕ್ಕಂಥ ಹೂಳನ್ನು ಕೂಡ ತೆಗಿತಿರ್ತಕ್ಕಂಥದ್ದು.
ಯಾಕೆ ನೋಡ್ರಿ ನಾವು ಮಣ್ಣು ಮಣ್ಣು ಅದು ಹೋಗಲ್ಲ ಅದು.
ಇವು ಮೋಸ್ಟ್ಲಿ ಪಿಲ್ಲರ್ ಇವು ಅವಾಗಿನವೇ ಮ್ಯಾಗಿನ ಕಾಣ್ತಲ್ಲ ಅವಾಗಿನ ಹೊಸು.
ಇವೆಲ್ಲ ಅವಾಗಿನ ರೀ, ಏನೂ ಇಲ್ರಿ, ಎಲ್ಲ ಅವಾಗಿಂದ ಅದ ರೀ. ಇವು ಕಲ್ಲು ನೋಡ್ರಿ ಗೊತ್ತಾಗ್ತಲ್ಲ ರೀ ಒಳಗಿಂದ
ಆಗಿ
ಹಾಂ, ಹಳಿ ಕಾಲದ.
ರೀ.
ಹ್ಞೂ, ನೋಡ್ರಿ ಗೊತ್ತಾಗುತ್ತದ.
ಅವು ಪಿಲ್ಲರ್ ಕಂಬ ಎಲ್ಲ ಅವಾಗಿಂದ ಅದ ರೀ ಅದು.
ಪೂರ ಹಳಿ ನೋಡ್ರಿ, ಡಿಸೈನ್ ಎಲ್ಲ ಎಲ್ಲ ಹೋಗ್ಯಾವ.
ಈಗಿಂದ ಏನು ಗೊತ್ತೇನ್ರಿ, ಇದು ಬಿದ್ದು ಕಟ್ಟ್ಯಾರ ನೋಡ್ರಿ ಅದು. ಈಗ ಕಲ್ಲು ಇದೊಂದು ಕಲ್ಲು ಕಟ್ಟಾರಲ್ರಿ, ಬಿದ್ದು ಕಟ್ಟ್ಯಾರ ರೀ ಸದ್ದ.
ಅದೇ ಮ್ಯಾಗಿನ ಅಷ್ಟೇ. ಹಾಂ, ಕಲ್ಲು ಕಟ್ರ
ಏ ಕಸು ಅದ ಕಲ್ಲು ಇಟ್ಟರೆ ಅದು ಕಟ್ಟಿಲ್ಲ.
ಕಟ್ಟಿದ್ರು ಅವಾಗಿಂದ ಅದ್ರಿ, ಇಲ್ಲ ಕಂಬ ಹೋಗ್ಯಾವ.
ಕಂಬ ಹೋಗ್ಯಾವು.
ಹೆಂಗಂದ್ರೆ ಬೀಳಕ್ಕೆ ಸಂಬಂಧ ಇವು ಸಪೋರ್ಟ್ ಕಟ್ಟ್ಯಾರ ಅಟ್ಟೆ ಅದು.
ಹ್ಞೂ, ಮ್ಯಾಗ ಬ್ರಿಡ್ಜ್ ಥರ.
ಹಾಂ, ನಡು ಒಂದೊಂದಂದ. ಹ್ಞೂ,
ಹ್ಞೂ, ಒಳಗೆ ಒಳಗಿನ ಕಂಬ ನೋಡ್ಲ ಡಿಸೈನ್ ಅದಾವ, ಎಲ್ಲ ಹಳೇದು ಅದಾರ ಅದು.
ಅವು ಅಷ್ಟು ಅವೆ ನೋಡ್ರಿ ಒಳಗೆ ಡಿಸೈನ್ ಎಲ್ಲ ಹಂಗೆ ಅವ ಹಳಿ ಹೊಸು. ಈ ಸುತ್ತ ನೀರು ನಿಲ್ಲಿಸ್ಕೊಂಡು ಓ ತೆಗಿಯಾಕತ್ತಾರ, ಪೂರ ಮುಚ್ಚದ ಮಣ್ಣಾಗಿರೋದು.
ಅಲ್ಟ ನಂದಿದ್ದು ನೋಡ್ರಿ.
ತೆಗಿಲತ್ತಿರ್ಬೇಕೇನ್ರಿ ಅದು?
ತೆಗಿಯಾಕತ್ತಾರ ಅನ್ಕೋತೀನಿ ಮೋಸ್ಟ್ಲಿ. ಇದು ಪೂರ ಮುಚ್ಚದ ನೀರಾಗ ಇದು ಮಣ್ಗ ಹುಟ್ಟಗ ನೀರು ತೆಗಿಯಾಕತ್ತಾರ ಸಣ್ಣಗೆ. ನೀರು ಖಾಲಿ ನೋಡಿ ನೀರು ಆ ಕಡೆ ಇಂಜಿನ್ ಹಚ್ಚಿ ತೆಗಿಯಾಕತ್ತಾರ ಏನಾಗತ್ತಾರ.
ಹ್ಞೂ, ತೆಗಿಲತ್ತಾರ.
ಇನ್ನು ಮೋಸ್ಟ್ಲಿ ಇದು ರಿನೋವೇಷನ್ ಮಾಡಂಗೆ ಕಾಣ್ತಾರೆ ಹೊಳ್ಳಿ. ಬಟ್ ಅವು ಅಷ್ಟು ಒಳ ಅಂದ್ರೆ ದಾರಿ ಹಿಂಗಿತ್ತರ ಮೊದಲು ಒಳಗಡೆ, ಒಳಗಿಂದ ಬಂದು ಹಿಂಗೆ ಬರ್ಬೋದಿತ್ತು ನಾವು.
ಹ್ಞೂ,
ಹಿಂಗೆ ಬಂದ್ರಿ ಇಲ್ಲ ಮ್ಯಾಗ ಹಬ್ಬಂಗಿತ್ತ ಅನ್ನೋದು.
ಹ್ಞೂ ಹ್ಞೂ ಏನು ಆ ಥರ ಇರ್ಬೋದು ಮೋಸ್ಟ್ಲಿ. ಅದು ಒಳಗೆ ಹಂಗೆ ಅನ್ಸಾಕತ್ತದ ಎಲ್ಲದ.
ಈ ಸದ ಅದು ಹಂಗೆ ಅನಿಸ್ತದೆ
ಆಕಾಶ ಒಳಗಿಂದ ಗುಡಿ ಇತ್ತಂದ್ರೆ ಒಳಗೆ ಇನ್ನೊಂದು ಗುಡಿ ಇತ್ತಂದ್ರೆ ಹೇಳಕ್ ಬರಂಗಿಲ್ಲ.
ಹಾಂ, ಒಳಗಿತ್ತಂದ್ರನ ಅವಾಗ ಅಲ್ಲಿ ನೋಡ್ರಿ ಪೂರಾ ನೀರು ಮಣ್ಣು ಒಟ್ಟುಗ ಪೂರಾ ಮುಚ್ಚದ ಒಳಗಡೆ
ಇಲ್ರಿ, ಮ್ಯಾಲ ದ್ವಾರ ಬ ದ್ವಾರ ಇನ್ನೊಂದು ಗುಡಿ ಒಳಗೆ ಇನ್ನೊಂದು ಗುಡಿ ಇದ್ರೆ ಇರ್ಬೋದು. ಯಾಕೆ ಮ್ಯಾಲ ಗುಡಿ ತಳ ಗುಡಿ ಇದ್ರೆ ಇರ್ಬೋದು ರೀ ಅದು.
ಇರ್ಬೋದು ಮೇ ಬಿ. ಹಿಂಗೆ ಡಬಲ್ ಡಬಲ್.
ಹಾಂ ರೀ, ಮತ್ತು ಹಂಗೆ ಅದ ಸರ್ ನೋಡ್ರಿ, ಅದೇ ಕಾಣತ್ತೆ ಸರ್ ಅದು.
ಹಾಂ, ಇದು ನೋಡ್ರಿ ಪೂರಾ ಮ್ಯಾಗ ಬ್ರಿಡ್ಜ್ ಬಂದ ಅಷ್ಟೇ ಇದು. ಹಿಂಗೆ ತೊಗೊಂಡು ಹಿಂಗೆ ಹೋಗ್ಯಾರ. ಇದು ಗುಡಿನೂ ಹಾಗೆ ಐತಿ.
ಇದು ಕಲ್ಲೆಲ್ಲ ಅವಾಗಿಂದ ಅದ ರೀ, ಕಲ್ಲು ತೆಗ್ದು ಮಾಡ್ರ ಅಟ್ಟೆ.
ಇವು ಕಲ್ಲೆಲ್ಲ ಅವಾಗಿನ. ಹ್ಞೂ, ಮ್ಯಾಗಿನ ಅವು ಡಿಸೈನ್ ಗೊತ್ತಾಗತ್ತೆ ನೋಡ್ರಿ ಅಂತ.
ಇದು ಇಲ್ಲಿ ತನ ಅವಾಗಿಂದ ಅದ ರೀ ಅದು.
ಹ್ಞೂ, ಅದೇ ಅದೇ.
ಇದು ಹಾಕ್ಯಾರಲ್ರಿ ಅದು ಅಲ್ತನ ಅವಾಗಿಂದ ಅದ ರೀ ಅದು, ಕಲ್ಲಿಂದ ಅದು.
ಹ್ಞೂ, ಭಾಳ ಬಿರ್ಸ ಗುಡಿ, ಹಳಿ ಕಾಲದಲ್ಲ. ಇನ್ನ ಒಳಗೆ ಗುಡಿ ಐತಿ, ಇದು ಮುಚ್ಕೊಂಡದ ಭಾಳ ವರ್ಷಗಳ ಕಾಲ ಅಲ್ಲ ಅದು. ಕಂಪ್ಲೀಟ್ ನೀರಾಗ ಮುಳುಗಿ ಹೋಗಿ ಅದು ಕೆಸರ ಎಲ್ಲ ಹೆಂಗೆ ಅಷ್ಟು. ಇದು ಗುಡಿ ದೊಡ್ಡದೇ ಆದ್ರಿ ಇದು ಲೆಕ್ಕದ್ಲೆ ದೊಡ್ಡದ ಗುಡಿ.
ನೋಡ್ರಿ. ನೀವು ಹೇಳೋದು ಕರೆಕ್ಟ್. ಹ್ಞೂ,
ಇಷ್ಟು ದೊಡ್ಡದಂತ ಪಡೈತೇನು. ಆ ಕಡೆ ಎಲ್ಲ ಪೂರ ಕಿತ್ತು ಹೋಗಡ್ರ.
ಆ ಕಡೆ ಹೋಗ್ಯಾದ್ರಿ, ಈ ಕಡೆ ಹೋಗ್ಯಾದ್ರಿ.
ಹ್ಞೂ, ನೋಡಿ ಈ ಕಡೆ ಎಲ್ಲ ಪೂರ ತೆಗೆದಾರ ಅದು.
ಹ್ಞೂ,
ಅಲ್ಲಿ ತಗ ಪೂರ ತೆಗಿಯಕತ್ತಾರ. ಇದು ಕಂಪ್ಲೀಟ್ ಕಿತ್ತದೆ ಗೊತ್ತಾಗತ್ತೆ ನೋಡ್ರಿ ಏನಂತ ಅದು.
ಈ ಕಡೆ. ಹ್ಞೂ,
ಆ್ಯಕ್ಚುಲಿ ಹಳಿ ಕಾಲದ ಏನಾಗ್ಯದ, ಒಳಗೆಲ್ಲ ಮಣ್ಣಾಗ ಹೂತ್ಬಿಟ್ಟಾವ. ದೇವಸ್ಥಾನ ಇರಲಿ ಏನೇ ಇರಲಿ.
ಆ ಮಟದ ಒಂದು ಹಂಗೆ ಆಗ್ಯದಲ್ರಿ, ಮಲ್ಲಿಗೆ ಐತಲ್ರಿ.
ಹ್ಞೂ ಹ್ಞೂ ಹ್ಞೂ.